ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಪಟ್ಟಕ್ಕಾಗಿ ಇನ್ನೂ ಕೂಡ ಜಟಾಪಟಿ ಮುಗಿತಾ ಇಲ್ಲ. ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಪಟ್ಟಕ್ಕಾಗಿ ಜಟಾಪಟಿ ನಡೀತಾ ಇದೆ. ರಾಜ್ಯ ರಾಜ್ಯಾಧ್ಯಕ್ಷರ ಗದ್ದಲ ಕೂಡ ಇನ್ನೂ ಮುಗಿತಾ ಇಲ್ಲ. ಯಾಕಂದ್ರೆ ಈಗಾಗಲೇ ದೆಹಲಿಗೆ ಮಾಜಿ ಸಚಿವ ಶ್ರೀರಾಮುಲು ತೆರಳಿದ್ದಾರೆ. ಈ ವಿಚಾರವಾಗಿ ಮಾತನಾಡ್ತಾರ ಅನ್ನುವಂಥ ಭಾರಿ ಚರ್ಚೆಗಳು ಕೂಡ ಆಗ್ತಾ ಇದೆ. ಕುತೂಹಲವನ್ನ ಕೂಡ ಮೂಡಿಸಿದೆ. ದೆಹಲಿಯಲ್ಲಿ ಹೈನಾಯಕರ ಹೈನಾಯಕರ ಭೇಟಿ ಮಾಡುವಂತ ಸಾಧ್ಯತೆಗಳು ಹೆಚ್ಚಳವಾಗಿರುವಂತದ್ದು. ಕಳೆದ ವಾರ ನಾವು ನೋಡ್ತಾ ಇದ್ವಿ, ಕುಮಾರ್ ಬಂಗಾರಪ್ಪ ಅವರು ಕೂಡ ದೆಹಲಿಗೆ ಹೋಗಿದ್ರು. ಅವರು ಕೂಡ ಹೈನಾಯಕರ ಭೇಟಿಯನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು. ಮತ್ತೊಂದು ಕಡೆ ಹೈನಾಯಕರ ಭೇಟಿಗೆ ಬೊಮ್ಮಾಯಿ ಕೂಡ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಈಗ ಮಾಜಿ ಸಚಿವ ಶ್ರೀರಾಮುಲು ಸಹ ದೆಹಲಿಗೆ ಹೋಗಿದ್ದಾರೆ. ಒಂದಿಷ್ಟು ಸಸ್ಪೆನ್ಸ್ ಅಂತಾನೆ ಹೇಳ್ಬೋದು. ಮತ್ತೊಂದು ಕಡೆ ಚರ್ಚೆ ಆಗ್ತಾ ಇದೆ, ರಾಜ್ಯಾಧ್ಯಕ್ಷರ ಸ್ಥಾನವನ್ನ ಬಿಟ್ಟು ಕೊಡಬೇಕು, ಬದಲಾವಣೆ ಆಗಬೇಕು ಅನ್ನುವಂತ ಒಂದು ಬಣ ಇದ್ದಿದ್ರೆ, ಇತ್ತ ಮತ್ತೆ uttarakarnataka ಕಡೆಯಿಂದ ಬೊಮ್ಮಾಯಿ ಅವರು ಹೋಗಬೇಕು, ಅವರು ರಾಜ್ಯಾಧ್ಯಕ್ಷರ ಆಗಬೇಕು ಅನ್ನುವಂತ ಕ ಏನು ಕರೆಗಳು ಏನು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಮತ್ತೊಂದು ಕಡೆ ಯಡಿಯೂರಪ್ಪನವರು ಹಿರಿಯರು, ಅವರೇ ಈ ಸ್ಥಾನಕ್ಕೆ ಮುಂದುವರಿಬೇಕು, ಅವರ ಸಲಹೆ ಪಕ್ಷಕ್ಕೆ ತುಂಬಾ ಏನು ನೀಡಿದೆ ಈ ಸಮಯದಲ್ಲಿ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಸಾಕಷ್ಟು ಜನರು ಒಂದಿಷ್ಟು ಈಗ ಇರುವಂತಹ ರಾಜ್ಯಾಧ್ಯಕ್ಷರ ಮೇಲೆ ಭಿನ್ನಾಭಿಪ್ರಾಯಗಳು ಕೂಡ ಇದೆ. ಅವರು ಮುಂದುವರೆದ್ರೆ ಪಕ್ಷಕ್ಕೆ ಆಂತರಿಕ ನಷ್ಟ ಉಂಟಾಗುತ್ತೆ ಅನ್ನುವಂಥ ಮಾತುಗಳು ಮತ್ತೊಂದು ಕಡೆ ಇದೆ. ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಒಂದಿಷ್ಟು ಕುತೂಹಲವನ್ನ ಕೂಡ ರಾಜ್ಯಾಧ್ಯಕ್ಷರ ಸ್ಥಾನದ ಗದ್ದುಗೆ ವಿಚಾರವಾಗಿ ಒಂದಿಷ್ಟು ಕುತೂಹಲಗಳು ಕೂಡ ಇದೆ. ಈಗ ಶ್ರೀರಾಮುಲು ಅವರು ಕೂಡ ದೆಹಲಿಗೆ ಹೋಗಿದ್ದಾರೆ. ಹೈಕಮಾಂಡ್ ನಾಯಕರನ್ನ ಅವರು ಕೂಡ ಭೇಟಿ ಮಾಡಿ ಈ ವಿಚಾರವಾಗಿ ಮಾತನಾಡ್ತಾರ ಅನ್ನುವಂತಹ ಕುತೂಹಲ ಮತ್ತೊಂದು ಕಡೆ ಕೇಳಿ ಏನು ಉಂಟಾಗ್ತಾ ಇದೆ. ಈ ಹಿಂದೆ ಕೂಡ ಕುಮಾರ್ ಬಂಗಾರಪ್ಪ ಅವರು ಹೋಗಿದ್ರು. ಇನ್ನು ಬೊಮ್ಮಾಯಿ ಅವರು ಕೂಡ ಹೈನಾಯಕರ ಭೇಟಿಯನ್ನ ಮಾಡೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಕೂಡ ಈಗೆಲ್ಲ ಒಂದ್ ಕಡೆ ಸೈಡ್ ಲೈನ್ ಆಗಿದ್ದಾರೆ. ಅವರು ಕೂಡ ಅವರ ಮಗನ ಭವಿಷ್ಯವನ್ನ ಪ್ರ ನಿರೂಪಿಸಬೇಕು ಅನ್ನುವಂಥ ಪ್ರಯತ್ನದಲ್ಲಿ ಅವರು ಕೂಡ ತೆರೆಮರೆಯ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಹೈ ನಾಯಕರ ಹೈಕಮಾಂಡ್ ನಾಯಕರ ಭೇಟಿಯನ್ನ ಬೊಮ್ಮಾಯಿ ಅವರು ಕೂಡ ಮಾಡಬೇಕು ಅನ್ನೋಂಥ ವಿಚಾರ ಕೂಡ ಅವ್ರಿಗೂ ಇದೆ. ಈಗ ಈ ಬೆನ್ನಲ್ಲೇ ಶ್ರೀರಾಮುಲು ಅವರು ಕೂಡ ದೆಹಲಿಗೆ ಹೋಗಿದ್ದಾರೆ. ಮತ್ತೊಂದ್ ಕಡೆ ನಾವು ನೋಡ್ತಾ ಇದ್ವಿ, ವಿಜಯೇಂದ್ರ ಅವರ ಬದಲಾವಣೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಯತ್ನಾಳ್ ಅವರ ಬಣ ಒಂದ್ ಕಡೆ ಪ್ರಯತ್ನವನ್ನ ಮಾಡ್ತಾ ಇದೆ. ಪಟ್ಟು ಹಿಡ್ಕೊಂಡಿದ್ದಾರೆ ಅವರು.
ವಿಜಯೇಂದ್ರ ಅವರು ಕೆಳಗೆ ಇಳಿಲೇಬೇಕು ಅನ್ನುವಂಥ ಪಟ್ಟು ಹಿಡಿದಿದ್ದಾರೆ. ಈಗ ನಿನ್ನೆ ಆದಂಥ ಬೆಳವಣಿಗೆಯನ್ನ ನಾವು ನೋಡ್ತಾ ಇದ್ವಿ. ವಿಜಯೇಂದ್ರ ಅವ್ರು ಹೇಳ್ತಾ ಇದ್ರು, ನನ್ನ ಸ್ಥಾನದ ಬದಲಾವಣೆ ಯಾವುದೂ ಇಲ್ಲ, ನಾನೇ ಮುಂದುವರಿತೀನಿ ಅನ್ನುವಂಥ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಆದ್ರೂ ಕೂಡ ಸಾಕಷ್ಟು ಕುತೂಹಲ ಕೆರಳಿಸಿದ್ದೆ. ಸದ್ಯ ಕಾದು ನೋಡ್ಬೇಕಾಗಿರುವಂತದ್ದು, ನಿಜಕ್ಕೂ ಕೂಡ ರಾಜ್ಯಾಧ್ಯಕ್ಷರ ವಿಜಯೇಂದ್ರ ಅವರೇ ಮುಂದುವರಿತಾರಾ ಅಥವಾ ಬೇರೆಯವರ ಸ್ಥಾನಮಾನ ಇಲ್ಲಿ ಚ ಏನು ಬ ಕೇಳ್ತಾ ಇರೋದ್ರಿಂದ, ಸಾಕಷ್ಟು ಆಕಾಂಕ್ಷಿಗಳಿರೋದ್ರಿಂದ ಯಾರ ಬದಲಾವಣೆ ಆಗುತ್ತೆ ಅನ್ನೋದು ಕುತೂಹಲ ಮೂಡಿಸಿರುವಂತದ್ದು.